ನಮಸ್ಕಾರ ನನ್ನ ಹೆಸರು ಜಗದೀಪ್ ಬಿ ಮಾಳ್ಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಟ್ಕಲ್ ಕಾಳಗಿ ನಾವು ನಾವಿವತ್ತು ಪತ್ರಿಕಾ ಭವನದ ಮುಂದೆ ನಾವು ಏನು ಹೇಳ್ತಾ ಇದ್ದೀವಿ ಅಂತಂದರೆ ರಟ್ಕಲ್ ಗ್ರಾಮ ಪಂಚಾಯತಿ ಸದಸ್ಯರಾದ ಸುಭಾಷ್ ತಂದೆ ಪೀರಪ್ಪ ಹಾಗೂ ಬಂಡಪ್ಪ ತಂದೆ ಸಿದ್ದರಾಮಪ್ಪ ಮುಕ್ರಂಬ ಇವರು ಒಂದು ನಮ್ಮಲ್ಲ ರಟ್ಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಪಿ ಡಿ ಅವರು ಅವ್ಯವಹಾರ ಮಾಡಿದ್ದಾರೆ ಆಪಾದನೆ ಮಾಡಿರ್ತಾರೆ ಇದು ಶುದ್ಧ ಸೂಳಾಗಿರುತ್ತದೆ ಯಾಕಂದರೆ ಅವರು ಮಾಡಿರೋ ಆರೋಪಗಳೇನು ಅಂತಂದರೆ ನಾವು ಇಲ್ಲಿವರೆಗೂ ಅಂದರೆ ಅಧ್ಯಕ್ಷ ಆದಮೇಲೆ ಇಲ್ಲಿವರೆಗೂ ಒಂದು ಮೀಟಿಂಗ್ ಕರೆದಿಲ್ಲ ಅಂಥೇಳಿ ಸೊ ಇದು ಶುಲ್ಶ ಶೂಳ್ ಆಗಿದೆ ಎಂಟು ಮೀಟಿಂಗ್ಗಳು ನಾವು ಬಂದು ಪ್ರೆಸೆಂಟ್ ಆಗಿದ್ದಾರೆ ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಕೊಟ್ಟಿರ್ತೀನಿ ಎರಡನೇದೇನು ಅಂತಂದರೆ ಅವರು ನಮ್ಮ ಪಂಚಾಯಿತಿಯಲ್ಲೇ ಎಲ್ಲ ದಾಖಲೆಗಳನ್ನು ಮೇಂಟೈನ್ ಮಾಡಿಲ್ಲ ಅಂತ ಹೇಳ್ತಾರೆ ಸೊ ಎಲ್ಲ ದಾಖಲೆಗಳನ್ನು ಮೇಂಟೈನ್ ಮಾಡಿದ್ದೀವಿ ಹೀಗಾಗಿ ಅಡಿಟು ಕ್ಲಿಯರ್ ಆಗಿದೆ ಸೊ ಅವರು ನಮಗೆ ಸುಳ್ಳು ಆಪಾದನೆ ಮಾಡ್ತಾ ಇದ್ದಾರೆ ಎರಡನೇದೇನು ಅಂತಂದರೆ ಅವರು ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅನ್ನೋದಕ್ಕೊಂದು ದೊಡ್ಡ ಕಾರಣವೇ ಅವರು ಸದಸ್ಯತ್ವ ರದ್ದು ಮಾಡಬೇಕು ಅಂತೇಳಿ ನಾನು ಕೊಟ್ಟಿರೋ ಪತ್ರದ ಪತ್ರದಿಂದ ಯಾಕಂದರೆ ಅವರು ಪಂಚಾಯಿತಿಯ ನಿಧಿಯಲ್ಲಿ ಅಂದರೆ ಗ್ರಾಮ ಪಂಚಾಯಿತಿ ನಿಧಿಯಲ್ಲಿ ಅವರು ಅವ್ರ ಹೆಸರಲ್ಲಿ ಮತ್ತು ಅವ್ರ ತಮ್ಮನ ಹೆಸರಲ್ಲಿ ಅವ್ರ ಹೆಂಡತಿ ಹೆಸರಲ್ಲಿ ಚೆಕ್ಗಳನ್ನು ಪಡೆದಿರ್ತಾರೆ ಸೊ ಸುಭಾಷ್ ತಂದೆ ಪೀರಪ್ಪ ಅವರು ತಮ್ಮ ಸುಧೀರ್ ತಂದೆ ಪೀರಪ್ಪ ಹಾಗೂ ಅವ್ರ ಹೆಂಡತಿ ಪಂಚಶೀಲ ಗಂಡ ಸುಭಾಷ್ ಇವರು ಮೂರು ಚೆಕ್ಗಳನ್ನು ಪಡೆದಿರ್ತಾರೆ ಹಾಗೂ ಬಂಡಪ್ಪ ತಂದೆ ಸಿದ್ದರಾಮಪ್ಪ ಇವರು ಕೂಡ ಚೆಕ್ಗಳನ್ನು ಪಡೆದಿರ್ತಾರೆ ಸೊ ಇದು ಪಂಚಾಯತ್ ರಾಜ್ ಕಾಯ್ದೆ ಅಡಿ ಅಡಿಯಲ್ಲಿ ಇದು ಕಾನೂನುಬದ್ಧವಾಗಿರೋದಿಲ್ಲ ಸೊ ಅವರ ಅಧಿಕಾರ ದುರ್ಬಳಕೆ ಮಾಡಿ ಪಂಚಾಯತ್ ಮ ಬಿಲ್ಡಿಂಗನ್ನು ಅಂದರೆ ಪಂಚಾಯತ್ ಕಾರ್ಯಾಲಯವನ್ನೇ ಮಳಿಗೆ ಹೇಳಿ ಅಗ್ರಿಮೆಂಟ್ ಮಾಡಿಕೊಟ್ಟಿರ್ತಾರೆ ಅವ್ರ ಸ್ಟ್ಯಾಂಪ್ ಮುಖಾಂತರ ಹೊರಗಿಂದವರೆಗೆ ಯಾರಿಗೂ ಹೇಳ್ದಾನೆ ಅವರು ಹೊರಗಿಂದವರೆಗೆ ಅವರು ಅಗ್ರಿಮೆಂಟ್ ಮಾಡಿ ಕೊಟ್ಟಿರ್ತಾರೆ ಸೊ ಅದಕ್ಕಾಗಿ ನಾನು ಕೊಟ್ಟಿರೋ ದೊಡ್ಡ ಇಂದಾನೆ ಅವರ ಸದಸ್ಯತ್ವ ರದ್ದಾಗುತ್ತೆ ಅನ್ನೋ ಭಯದಲ್ಲಿ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ ಯಾರೇ ಅಧಿಕಾರಿ ಮಾಡಿದಾರೆ ಇಲ್ಲಿವರೆಗೂ ಯಾವುದೇ ತನಿಖೆಗಳು ನಡೆದಿಲ್ಲ ಯಾಕಂತಂದರೆ ನಾನು ಕೊಟ್ಟು ಐದು ಐದನೇ ತಿಂಗಳಿಂದ ಐದನೇ ಹತ್ತನೇ ತಿಂಗಳಿಂದ ನಾನು ಕಂಪ್ಲೇಂಟ್ ಕೊಟ್ಟಿದ್ರು ಇಲ್ಲಿವರೆಗೂ ಯಾವುದೇ ಅಧಿಕಾರಿಗಳು ಮಾಡಿರಲಿಲ್ಲ ತನಿಖೆಗಳನ್ನು ಮಾಡಿರೋದಿಲ್ಲ ಸೊ ಆವಾಗ ನಾನು ಆ್ಯಂಟಿ ಕರಪ್ಷನ್ ಆಫ್ ಬ್ಯೂರೋ ಅವ್ರಿಗೆ ನಾನು ಕಂಪ್ಲೇಂಟ್ ಕೊಟ್ಟಾಗ ಸೊ ಅವರು ಅದ್ರ ಬಗ್ಗೆ ತನಿಖೆಯನ್ನು ಸ್ವಲ್ಪ ಇದು ಮಾಡೋಕ್ಕೆ ಹೇಳಿರ್ತಾರೆ ಕಂಜ್ ಕಂಪ್ಲೇಂಟನ್ನು ತನಿಖೆ ಮಾಡೋಕ್ಕೆ ಸೊ ಆವಾಗ ಆಮೇಗತಿಯಲ್ಲಿ ನಡೀತಾ ಇದೆ ಅಂತ ಹೇಳ್ತಿದ್ದೀನಿ ಇದು ಯಾಕಂದರೆ ಅಂಗೈಯಲ್ಲಿರೋ ಹುಣ್ಣಿಗೆ ಕನ್ನಡಿ ಬೇಕಾ ಅನ್ನೋ ಥರ ಚೆಕ್ ಪಡೆದಿರತಕ್ಕಂಥ ಪಡೆದಿರೋದ್ರ ಬಗ್ಗೆ ನಾನು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಮತ್ತು ದೃಢೀಕರಣಗಳು ಕೊಟ್ಟಿದ್ದೀನಿ ಇದು ಇಲ್ಲಿಗಲ್ ಅಂತಾನೂ ದೃಢೀಕರಣಗಳು ಕೊಟ್ಟಿದ್ದೀನಿ ಸೊ ಯಾಕೆ ಈ ಅಧಿಕಾರಿಗಳು ಈ ಥರ ಸ್ಲೋ ಮಾ ಇದು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ನನಗನ್ಸಿದ ಮಟ್ಟಿಗೆ ನಮ್ಮ ಹತ್ರ ಎಲ್ಲನೂ ಹೆಂಗಂದರೆ ಎಲ್ಲೇತನ ಬಂದರೂ ಕಾಳಗಿ ತಾಲೂಕು ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿ ತನ ಬಂದು ನಿಲ್ಲುತ್ತೆ ಮುಂದಕ್ಕೆ ಹೋಗಲ್ಲ ಸೊ ಮೇನ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅತಿ ಜರೂರಾಗಿ ಇದನ್ನು ಪರಿಗಣಿಸಿ ಇದರ ಮೇಲೆ ಸೂಕ್ಷ್ಮವಾದ ಕ್ರಮ ಕೈಗೊಂಡು ಇವರ ಸದಸ್ಯತ್ವ ರದ್ದು ಮಾಡಬೇಕಾಗಿ ನಾನು ಕೇಳ್ಕೊತೇನೆ ಆ ಬುಕ್ ಇಟ್ಟಿಲ್ರದು ಅಂದ್ರೆ ಆ ಪಂಚಾಯತ್ ನಿಧಿಯಲ್ಲೇ ಒಂದು ಕ್ಯಾಶ್ ಬುಕ್ ಬರೆದಿರ್ತಾರೆ ಅವರು ಆ ಕ್ಯಾಶ್ ಬುಕ್ ಅನ್ನ ಆ ಪಂಚಾಯತಿಯಲ್ಲಿ ಹುಡುಗದ್ರು ಸಿಗ್ತಾ ಇಲ್ಲ ಆ ತರ ಹಳೆ ಪಿ ಅಧ್ಯಕ್ಷರು ಆ ಟೈಮ್ ಅಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿ ಯಾವ್ದು ಪ್ರೂಫ್ ಇಡದಾನೆ ಆ ಸಾಕ್ಷಿ ನಾಶ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದೆ ಚೆಕ್ ಕೊಡೋದು ಪಿ ಡಿಒ ಮತ್ತು ಅಧ್ಯಕ್ಷನ ಅಧಿಕಾರ ಇರ್ತದೆ ಮತ್ತೆ ಈ ಸದಸ್ಯ ಹೆಂಗ್ ತಗೋತಾನೆ ಅವ್ರು ಕೊಡೋದೇ ಪಿ ಡಿ ಒ ಹಾಗೂ ಮತ್ತೆ ಅಧ್ಯಕ್ಷರು ಆ ಟೈಮಲ್ಲಿ ಹೆಂಗಂದ್ರೆ ಯಾಕೆ ಕೊಟ್ಟಿದ್ದಾರೆ ಅಧ್ಯಕ್ಷ ಇದು ಪಿ ಡಿ ಅವ್ರಿಗೆ ಗೊತ್ತಿಲ್ಲ ಬಟ್ ಅಧ್ಯಕ್ಷರು ಆ ಟೈಮ್ ಅಲೆಕ್ಷರಸ್ಥರು ಸೊ ಹೀಗಾಗಿಬಿಟ್ಟು ಅದು ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ ಬಟ್ ಎನ್ಕ್ವೈರಿ ಮಾಡಿದ್ರೆಲ್ಲ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಸೊ ನಾವು ಮುಂದೆ ಏನು ಅಂತಂದ್ರೆ ಈಗ ನಾವು ನೆಕ್ಸ್ಟ್ ಚುನಾವಣಾ ಆಯೋಗಕ್ಕೆ ಹೋಗಬೇಕು ಹಾಗೂ ಲೋಕಾಯುಕ್ತರಿಗೂ ಇನ್ನೊಂದ್ಸಲ ನಾವು ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತ ಡಿಸೈಡ್ ಮಾಡಿದೆ ಲೋಕಾಯುಕ್ತ ಅದೇ ನಮಗೂ ಗೊತ್ತಾಗ್ತಾ ಇಲ್ಲ ಯಾಕೆ ಈ ತರ ಮಾಡ್ತಾ ಇದಾರೆ ಅಂತ ಎಲ್ಲ ಅಧಿಕಾರಿಗಳು ಸುಮ್ಮನೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ ಹೊರತಾಗಿ ಯಾವುದೇ ಕೆಲಸಗಳು ಮಾಡಿಲ್ಲ ಸೊ ಈ ಸಲ ನಾ ಆ ತರ ಬಿಡೋದಿಲ್ಲ ಎಲ್ಲ ನಮ್ಮ ಸಂಘಟನೆ ಮಿತ್ರರಾಗಿರ್ಬೋದು ನಮ್ಮ ಅಧ್ಯಕ್ಷರ ಒಂದು ಸಂಘಗಳಿಂದ ಆಗಿರ್ಬೋದು ನಾವು ಮುಂದೆ ಹೋರಾಟ ಮಾಡೋಕೆ ನಾ ರೆಡಿ ಇದ್ದೀನಿ ನಾನು ಇದ್ರ ಬಗ್ಗೆ ನಾನು ತುಂಬ ಸೀರಿಯಸ್ ಆಗಿ ಈಗ ತಗೋತಾ ಇದ್ದೀನಿ ನಾನು ನ್ಯಾಷನಲ್ ಆಂಟಿ ಕರಪ್ಷನ್ ಆಪರೇಷನ್ ಕಮಿಟಿ ಆಫ್ ಇಂಡಿಯಾ ಅಂತ ನಮ್ಮದು ಕೇಂದ್ರ ಸರ್ಕಾರ ನಿಯಮಿತವಾದಂಥ ಸಂಘ ಸಂಸ್ಥೆ ಇವತ್ತು ನಮ್ಮ ಸುಪೀರಿಯರ್ ಅಂದ್ರೆ ನಮ್ಮ ಸೀನಿಯರ್ ಆಫೀಸರ್ ಏನಿದ್ರೆ ಮೈಸೂರಿನಲ್ಲಿ ಮತ್ತೊಂದು ಘಟಕ ಸ್ಥಾಪನೆ ಇದೆ ಅದಕ್ಕಾಗ ಹೋದ ಕಾರಣ ನಾವು ಮೂರು ಜನ ಸದಸ್ಯರಲ್ಲಿ ಈ ಪತ್ರಿಕಾ ಮಾಧ್ಯಮದ ಹೆದರೆ ನಾವು ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಳ್ಬೇಕಾಗಿದೆ ಮಾನ್ಯ ರಡ್ಗಲ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮಗೆ ಅರ್ಜಿ ಕೊಟ್ಟಿದ್ದು ಇಪ್ಪ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೊಟ್ಟಿದ್ದರು ಕಂಪ್ಲೇಂಟ್ ಕೊಟ್ಟಾಗ ನಾವೇನು ಮಾಡಿದ್ದೇವೆ ಚೀಫ್ ಸೆಕ್ರೆಟರಿ ಅವ್ರ ಹತ್ರ ಬಂದು ಒಂದು ಕಂಪ್ಲೇಂಟ್ ಕೊಟ್ಟು ಈ ಅವರು ಅವು ಈ ಯಾಕೋ ಈ ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ಗೆ ಯಾವುದೋ ಒಂದು ರೆಸ್ಪಾನ್ಸ್ ತೋರಿಸಿಲ್ಲ ಅಂದಾಗ ಇವ್ರಿಗೆ ಕೇಳಿದಾಗ ಇಲ್ಲಿ ಚೀಫ್ ಸೆಕ್ರೆಟ್ರಿ ಮಾತಾಡಿದ ತಕ್ಷಣ ಚೀಫ್ ಸೆಕ್ರೆಟರಿ ಏನು ಮಾಡಿದ್ರು ಈ ಅವರಿಗೆ ಕಾಂಟ್ಯಾಕ್ಟ್ ಮಾಡಿದರು ಈ ಅವ್ರಿಗೆ ಮಾಡಿದ ತಕ್ಷಣ ಬಹಳ ನಿಧಾನಗತಿಯಿಂದ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅದಕ್ಕೆ ನಾವು ಎರಡು ಮೂಡಿಸುತ್ತೆ ಫೋನ್ ಮುಖಾಂತರ ಕರೆ ಮಾಡಿದ್ದೇವೆ ಕರೆ ಮಾಡಿದಿಲ್ಲ ನಾನು ಬೆಂಗಳೂರಿಕಲ್ಲಿದ್ದೇನೆ ನಾನು ಅಲ್ಲಿ ಇದ್ದಿದ್ದೀನಿ ನಾ ಇಲ್ಲಿದ್ದೇನೆ ಅಂತ ಹೇಳಿ ಇದೇ ಥರ ಆಗಿ ಮುಂದಕ್ಕೆ ಹಾಕ್ತಾ ಇದ್ದಾರೆ ಆರು ತಿಂಗಳು ಮೂರು ತಿಂಗಳಾದರೂ ಕೂಡ ಒಂದು ಸರ್ಕಾರ ನಿಯಮಿತವಾಗಿರ್ತಕ್ಕಂಥ ಸರ್ಕಾರದಲ್ಲಿ ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಸ ನಮ್ಮ ಒಂದು ಸದಸ್ಯತ್ವಕ್ಕೆ ಅವರು ಬೆಲೆ ಕೊಡ್ತಾ ಇಲ್ಲಪ್ಪ ಅಂದ್ರೆ ಮತ್ತೆ ಯಾರಿಗೆ ಬೆಲೆ ಕೊಡ್ತಾರೆ ಒಬ್ಬ ಚೇರ್ಮನ್ನು ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರ ಮಾತಿಗೂ ಅವರು ಬೆಲೆ ಕೊಡ್ತಾ ಇಲ್ಲ ಅಂದರೆ ಜನಸಾಮಾನ್ಯರ ಗತಿ ಹೇಗೆ ಇದೇ ಥರ ನಮ್ಮ ಕಾಳಗಿ ತಾಲೂಕು ಈ ಅವರು ಒಂದ್ರ ಬಗ್ಗೆ ಎಲ್ಲ ಹಲವಾರು ಸಮಸ್ಯೆಗಳ ಎದುರಿಸಬೇಕಾಗ್ತದೆ ಒನ್ನೇದು ಜೆ ಜೆ ಎಮ್ ಅದು ಸಂಪೂರ್ಣವಾಗಿ ವಿಫಲವಾಗಿದೆ ಅದ್ರ ಬಗ್ಗೆ ಬಗ್ಗೆ ನಾವು ಗಮನ ಅವರು ಅದ್ರ ಬಗ್ಗೆ ಅವರು ನಮ್ಮ ಈ ಅವರು ಗಮನ ಕೊಟ್ಟಿಲ್ಲ ಎರಡನೇದು ಪಿ ಡಬ್ಲ್ಯೂ ಡಿ ಇನ್ನು ನೆಕ್ಸ್ಟ್ ವೀಕ್ ನಾನು ಪಿ ಡಬ್ಲ್ಯೂ ಡಿಗೂ ಬರಬೇಕು ನಾವು ಅಟೆಂಡ್ ಆಗಿದ್ದು ಹೇಳ್ತಾ ಇದ್ದೇನೆ ಪಿ ಡಬ್ಲ್ಯೂ ಡಿ ಏನಾಗಿದೆ ಕೆಲವೊಂದು ಚಿಂಚೋಳಿ ತಾಲೂಕದಲ್ಲಿ ಹದಿನಾರರಿಂದ ಹದಿನೇಳು ಬಸ್ ಸ್ಟ್ಯಾಂಡ್ ಆಗಿದ್ದಾವೆ ಬಸ್ ಸ್ಟ್ಯಾಂಡ್ ಆಗಿ ಇನ್ನೂ ಕಲರ್ನೂ ಆಗಿಲ್ಲ ಅದು ಬ್ಯಾಕ್ ಸೈಡ್ ಕ್ರ್ಯಾಕ್ ಆಗಿದೆ ಅದು ಕ್ವಾಲಿಟಿ ಕ್ವಾಂಟಿಟಿ ಅವರೂ ಮೈಂಟೇನ್ ಮಾಡಿಲ್ಲ ಅದಕ್ಕೆ ಸಂಬಂಧಪಟ್ಟ ಜೈ ಅವರಿಗೆ ಮಾತಾಡಿದ್ರೆ ಜೈ ಅವ್ರು ಹೇಳಿದ್ರು ಇಲ್ಲ ಸರ್ ನಾವು ಕ್ವಾಲಿಟಿ ಚೆಕ್ ಮಾಡಿದ್ದೇವೆ ಅದು ಬಿಲ್ ಸ್ಟಾಪ್ ಮಾಡಿದ್ದೇವೆ ಅಂತ ಹೇಳಿದ್ರು ಅದ್ರ ಬಗ್ಗೆ ನಾವು ಕಲಂಕುಷವಾಗಿ ನಮಗೆ ಯಾವುದೋ ಒಂದು ವರದಿ ಅವ್ರು ಸಲ್ಲಿಸಿಲ್ಲ ನಮಗೆ ಇನ್ನು ಮೂರನೇದಾಗಿ ಲ್ಯಾಂಡ್ ಆರ್ಮಿ ಕೆ ಕೆ ಅಡವಿಂದ ಡೈರೆಕ್ಟಾಗಿ ಲ್ಯಾಂಡ್ ಆರ್ಮಿಗೆ ಅಮೌಂಟ್ ಹಾಕ್ತಾ ಇದ್ದಾರೆ ಲ್ಯಾಂಡ್ ಆರ್ಮಿ ಏನು ಮಾಡ್ತಾರೆ ಫಿಫ್ಟೀನ್ ಎಸ್ ಎದಾಗ ಬಿಲ್ ಎತ್ತಿದಾರೆ ಒಂದು ತಾಲಿ ಕೆಲಸ ಮಾಡೋದು ಮತ್ತೊಂದು ತಾಲಿ ಬಿಲ್ ಎತ್ತೋದು ಈ ಥರ ನಮ್ಮ ರಟಗಲ್ ಗ್ರಾಮ ಪಂಚಾಯತಲ್ಲಿ ಈ ಸಿ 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 ವರ್ಕ್ ಮಾಡಿದರು ಒಳಚರಣಿ ಅದು ಮೇಡ್ ಬಿಟ್ಟು ಮತ್ತೊಂದು ಜಾಗದಲ್ಲಿ ಕೆಲಸ ಮಾಡಿದ್ರು ಅದನ್ನು ನಾವು ಕೆ ಕೆ ಆರ್ ಟಿ ಬಿ ಕಂಪ್ಲೇಂಟ್ ಕೊಟ್ಟು ಆ ಬಿಲ್ಲನ್ನು ಸ್ಥಗಿತ ಮಾಡಿಸಿದ್ದೇವೆ ಈಗ ಮುಕ್ರಂಬದಲ್ಲಿ ವರ್ಕ್ ಆಗ್ತಾ ಇದೆ ಅದು ಇವತ್ತೇ ಮಾತಾಡಿದ್ರು ಜೈ ಅವರು ಇಲ್ಲ ಸರ್ ನಾವು ಕ್ಲಿಯರ್ ಮಾಡ್ತೇವೆ ಅಂತ ಹೇಳಿದರು ಬಟ್ ಇದೆಲ್ಲ ಆಶ್ವಾಸನೆ ಕೊಡ್ತಾ ಇದ್ದಾರೆ ಅದಕ್ಕೆ ಆಶ್ವಾಸನೆ ಕೊಡ್ತಾ ಇದ್ದಾರೆ ಅಂದರೆ ಅವ್ರ ಹಿಂದೆ ಪ್ರಬಲವಾದಂಥ ವ್ಯಕ್ತಿ ಕೈವಾಡ ಇದೆ ಅಂತ ನಮಗೆ ಅರ್ಥ ಆಗ್ತಾ ಇದೆ ಇದಕ್ಕೆ ಮಾನ್ಯ ಚಿ ಸಿ ಎಸ್ ಸಾಹೇಬರು ನಮ್ಮ ಕಾಳಿಗೆ ತಾಲೂಕು ಈ ಅವ್ರಿಗೆ ಏನಿದ್ದಾರೆ ಈ ಅವರಿಗೆ ಸ್ಟಿಕ್ ಆದಂಥ ಒಂದು ವಾರ್ನಿಂಗ್ ಕೊಟ್ಟು ಅವ್ರಿಗೆ ಕಾರ್ಯವನ್ನು ಸರಿಯಾಗಿ ನಿರ್ವಹಣೆ ಮಾಡೋಕ್ಕೆ ಮಾಡಬೇಕು ಅಂತ ಹೇಳೋಕ್ಕೆ ನಾವು